ಜೈ ಬಬಲಾದಿ ಮುತ್ಯ, ಅಲಕ್ನೂರ್ ಕರಿಸಿದ್ದ, ಯಲ್ಪಾರೆಟ್ಟಿ ಆರಣಿಸಿದ್ದ, ಬೊಮ್ಮನಾಳ ಬೈರು, ಚಿಂಚಲಿ ಮಾಯವ್ವ, ಬೆಕ್ಕೇರಿ ಲಕ್ಕವ್ವ. 70 ಗುಬ್ನ್ಯಾಗ ಒಪ್ಪತ್ತು ಕೊತ್ತ ಅಖಂಡವಾದ ತಪಸ್ಸು ಮಾಡಿ ಸಿದ್ಧಿ ಸಾಧನ ಮಾಡ್ಕೊಂಡ ಇವತ್ತ ಈ ಭೂಮಿಗೆ ಇಳಿದು ಬಂದಂಗ ಹಿಮಾಲಯ ಪರ್ವತದಿಂದ ಈ ಸಾಧು ಮುತ್ಯ ಬಂದಾನ. ಇನ್ನ ಮನಿ ಮನಿ ತಿರುಗಾಡೋದೈತಿ, ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಅಂತ ಹೇಳಿ ಮಂದಿ ಹತ್ರ ನಮಗೆ ಏನೇನ ಬೇಕಾದ್ನೆಲ್ಲ ಬೇಡಿ ಬಯಸಿ ಗೊಳೆ ಮಾಡ್ಕೊಳ್ಳೋದೈತಿ. ಎಲ್ಲಾ ರೊಕ್ಕ ಸಂಗ್ರಹ ಆದ್ಮ್ಯಾಗ ಅದ ರೊಕ್ಕದಿಂದ ಏನೇನು ಸಿಗ್ತೈತಿ ಎಲ್ಲಾ ತಗೊಂಡು ಒಂದು ಅಖಂಡವಾದ ಒಂದು ದೊಡ್ಡ ಮಠ ಕಟ್ಟಿ ಮಠಾಧೀಶನಾಗಿ ಎಲ್ಲಿ ಹೋದಲ್ಲೆಲ್ಲ ನಮಗ ಸಾಕಷ್ಟು ಭಿಕ್ಷಾ ಸಿಗ್ತೈತಿ ಅಂತ ಹೇಳಿ ದೈವವಾಣಿ ಆಗೈತಿ. ಹಂಗ ಮಾಡ್ತೀನಿ. ಜೈ ಅಲಕ್ ನಿರಂಜನ್. ಓಂ ನಮ ಶಿವಾಯ, ಓಂ ನಮ ಶಿವಾಯ. ದೇವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಮುತ್ಯ ಬಂದಾನವ್ವ, ಬೇಡಿದ ವರವೆಲ್ಲ ಕೊಡ್ತೀನಂದಾನವ್ವ, ನಿಮಗೆ ಕೊಡ್ತೀನಂದಾನವ್ವ. ಜೈ ಅಲಕ್ ನಿರಂಜನ್. ಓಂ ನಮ ಶಿವಾಯ, ಓಂ ನಮ ಶಿವಾಯ. ಬಸವೇಶ್ವರ ಮಹಾರಾಜ್ ಕಿ ಜೈ. ಅವ ಯಾರದ್ರಿ ಅವ ಮನಿ ಒಳಗ? ತಾಯಿ, ಸಾಧು ಮುತ್ಯಾರ ಬಂದಾರ ತಾಯಿ, ಭಿಕ್ಷಾಂದೇಹಿ, ಭಿಕ್ಷಾ ನೀಡಿ ಬರವ. ಜೈ ಜಗತ್ ನಮ ಶಿವಾಯ, ಜೈ ಜಗತ್. ಓಂ ನಮ ಶಿವಾಯ, ಓಂ ನಮ ಶಿವಾಯ. ತಾಯಿ, ನಿನ್ನ ಬಂದ ಕಷ್ಟ ಎಲ್ಲ ದೂರ ಆಗಲಿ ತಾಯಿ, ಮನೆ ತುಂಬ ಮಕ್ಕಳಾಗಲಿ ತಾಯಿ, ದೇವರು ಬೇಡಿದ್ದೆಲ್ಲ ನಿನಗೆ ಕೊಡ್ಲಿ. ಜೈ ಬಸವೇಶ್ವರ ಮಹಾರಾಜ್ ಕಿ ಜೈ. ಯಾಕ ತಾಯಿ ಸಣ್ಣ ಮುಖ ಮಾಡಿದಿ?
ಅಪ್ಪಾರ, ನನ್ ಗಂಡ ಒಂದ ಚಲೋ ಇಲ್ರಿ, ಬರೇ ಊರಾಗ ತಿರ್ಗ್ಯಾಡ್ತಾನು, ಒಟ್ಟ ನನ್ನ ಮಾತ ಕೇಳವಲ್ಲ.
ಓಂ ನಮ ಶಿವಾಯ. ಅಡ್ಡಾಡಿ ಗುಂಡಾಗ್ಯಾನ ನಿನ್ನ ಗಂಡ. ಮನ್ಯಾಗ ಉಣ್ತಾನ, ಹೊರಗೆ ತಿರುಗಾಡ್ತಾನ. ನೋಡ್ತಾಯಿ, ನೀನೇನು ಚಿಂತೆ ಮಾಡಬೇಡ. ಇದಕ್ಕೊಂದ ದೊಡ್ಡ ಪೂಜಾ ಮಾಡ್ಬೇಕಾಕತಿ. ಈಗ ನಮಗ ಅವಸರ ಐತಿ, ಈಗೇನು ಬೇಡ, ಖರ್ಚು ಭಾಳ ಬರ್ತೈತಿ. ಮತ್ತೊಂದ್ಸರಿ ಬಂದಾಗ ಹೇಳ್ತೀನಿ ತಾಯಿ.
ಆಗಲ್ಲೆ ಅಪ್ಪಾರ, ಮಾಡೋಣ್ರಿ.
ಆಯ್ತು ತಾಯಿ, ಈ ಒಂದೆರಡು ಲಿಂಬಿಕಾಯಿ ಕೊಡ್ತಾನ ತಾಯಿ.
ಹಾ, ಕೊಡ್ರಿ.
ಓಂ ಭೂತಾಳ ಸಿದ್ಧಾಂ, ಅಲಕ್ನೂರ ಕರಿಸಿದ್ದ, ಯಲಪಾರಟ್ಟಿ ಆರಣಿ ಸಿದ್ಧ, ಇಂತಲಿ ಮಾಯವ್ವ, ಮಮ್ಮನಾಳ ಭೈರಪ್ಪ, ಬೆಕ್ಕೇರಿ ಯಲಗಮವ್ವ, ಮರಬ ಲಾಲ್ ಸಾವ, ಮರಬ ಸಿದರಾಯ್. ತಗೋ ತಾಯಿ, ಇವು ಎರಡು ನಿನ್ನ ಗಂಡನ ಮೇಗಿಂದ ನಿವಾರಿಸಿ ಒಂದು ಎಡಕ್ ಹೋಗಿ, ಒಂದು ಬಲಕ್ ಹೋಗಿ.
ಆಯ್ತು.
ಇಂದಿಂದ ನಿನ್ನ ಗಂಡ ನಿನ್ನ ಮಾತು ಕೇಳ್ತಾನ, ಎಲ್ಲ ಬರಬರಿ ಆಕೈತಿ. ಬಾಳ ಕಾಡಾಕತ್ತಂದ್ರ ಮಠಕ್ಕ ಒಂದ್ ದಿವಸ ನಿನ್ನ ಗಂಡನ ಕಳಸ.
ಹಾ, ಕಳಿಸ್ತಾನ್ರಿ.
ಮಂತ್ರಿಸಿ ದಾರ ಕಟ್ಟಿ ಕಳಸ್ತಾನ, ಎಲ್ಲ ಬರಬರಿ ಆಕೈತಿ. ಓ
ಅಪ್ಪಾರ, ಒಂದಿಟ್ ಕಾಲ್ ಹಾಕಿ ಹೋಗಿ ಬರ್ಲ ಮನ್ಯಾಗ.
ಇಲ್ಲ ತಾಯಿ, ಈಗ ನಾ ಅರ್ಜೆಂಟ್ ಐತಿ, ಸೀದಾ ನಾನು ನಿಡಗುದಿಗೆ ಹೋಗ್ಬೇಕಾಗಿ ಬರ್ಬೇಕಾಗೈತಿ. ಮತ್ತೆ ಬಂದಾಗ ಕಾಲ್ ಹಾಕ್ತಾನ.
ಹಾಕ್.
ಓಂ ನಮ ಶಿವಾಯ. ಹೋಗಿ ಬರ್ತಾನ ತಾಯಿ.
ಹೋಗಿ ಬರ್ರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ. ಜೈ ಪರಮಾತ್ಮ. ಇಲ್ಲಿವರೆಗೆ ನಾ ಸಾಧು ಅದಕ್ಕೂ ಸಾರ್ಥಕ ಆತು ನನ್ನ ಜನ್ಮ. ಆಹಾ ಹಾ ಹಾ. ಪ್ರತಿಯೊಂದು ಮನ್ಯಾಗ ಹೋಗಿ ಭಿಕ್ಷಾ ಬೇಡಿದಕ್ಕ ರೊಕ್ಕ ರೂಪಾಯಿ ಬಂಗಾರ ಬೆಳ್ಳಿ ಕೊಡೋದಷ್ಟ ಅಲ್ದ ಬಂಗಾರದ ನಾಣ್ಯ ಕೊಟ್ಟಾರ. ಇಲ್ಲಿವರೆಗೆ ಆಹಾ 98 ನಾಣ್ಯ ಆಗ್ಯಾವು. ಬಹುಶಃ ಇವತ್ತ ನಾ ಎರಡು ಮನಿಗೆ ಹೋಗಿದಾನಂದ್ರ ಸುದ್ದ 100 ಆಗಿರ್ಬೇಕು.
ಕಷ್ಟ ಪಡ್ಲಿಲ್ಲ, ತ್ರಾಸ ತಗೋಲಿಲ್ಲ, ತನ್ನಿಂದ ತಾನ ಬಂಗಾರ ಬಂದ್ ಸೇರ್ತೈತಿ ನನ್ನ ಜೋಳಿಗ್ಯಾಗ ಅಂದ್ರ ನನ್ನ ಮುಂದೆ ಯಾರದಾರ? ಹೆಂಗಾದ್ರ ಮಾಡಿ 100 ಕಾಯಿನ್ ಮಾಡೋದೈತಿ. ಅದ ಕಾಯಿನ್ ಎಲ್ಲ ಬದಲಾಯಿಸಿ ಬಂದ ಹಣದಿಂದ ಫಾರಿನ್ ಕಂಟ್ರಿಗೋ ಜಪಾನ್ಕೋ ಜರ್ಮನಿಗೋ ಹೋಗಿ ಆರಾಮ್ ಶ್ರೀ ಚೈನಿ ಮಾಡಿ ಬಂದ್ರ ಆತದ. ಹಾ ಹಾ ಹಾ, ಹೆಂಗ್ ಮಾಡ್ಲಿ? ದಿವಸ ಒಂದ್ ಸಾರಿ ಆದ್ರೂ ನನ್ನ ರೊಕ್ಕ ಎಣಸ್ಲಿಕ್ಕಂದ್ರ ನನ್ನ ಕೈ ಸುರು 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 ಮಾಡ್ತಾವು. ಈಗ ಎಲ್ಲಾದ್ರೂ ದೂರ ಹೋಗಿ ಯಾರಿಂದ ಜಗದಾಗ ನಾ ತಂದ್ರ ಬಂಗಾರದ ನಾಣ್ಯ ಎಣಸ್ಬೇಕು. ಹಾ, ಯಾರದಾರನಪ್ಪ ಆ ಕಡೆ ಈ ಕಡೆ ಯಾರೇ? ಏ ಯಾರು ಇಲ್ಲ, ಪಸಂದ ದೂರ ಬಂದಿದ್ದೇನು. ಹಾ, ಈ ಗಿಡದ ನೆರಳಿ ಕೂತ ಇಲ್ಲೇ ರೊಕ್ಕ ಎಣಸ್ಕೊಂಡು ಹೋದ್ರಾತು. ಇಲ್ಲಿ ಯಾರು ಕಾಣಂಗಿಲ್ಲ, ಹಾದಿ ಪಸಂದ ದೂರ ಐತಿ. ಆ ಅಷ್ಟೇ ಮಾಡ್ತಾನ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಜೈ ಅಲಕ್ ನಿರಂಜನ್. ಆಹಾ, ಆ ಕಡೆ ಇಲ್ಲ ಈ ಕಡೆ ಇಲ್ಲ, ಯಾರು ಇಲ್ಲ. ಆಹಾ, ಇದ ಜಾಗದಾಗ ಮೊದಲ ಜೋಳಿಗ್ಯಾಗಿಂದ ಬಿಳಿ ಗಂಟ ತೆಗದ ನಾನು ಕಾಯಿನ್ ಅದಾವಿಲ್ಲ ನೋಡ್ತಾನ.
ಅಲ್ಲ, ಈ ಸ್ವಾಮಿ ಇಲ್ಲೇನ್ ಮಾಡ ನಡ್ಸ್ಯಾನು ಕುತ್ತ?
ಜೈ ಪರಮಾತ್ಮ.
ಆ ಗಂಟು ಬೇರೆ ಉಚ್ಚಾತದಾನು. ಈ ಸ್ವಾಮಿ ಟ್ಯಾಕ್ ಎಲ್ಲೆಲ್ಲಿ ಎಲ್ಲೆಲ್ಲಿ ಏನ ಮಾಡ್ಕೊಂಬಂದು ತುಡುಗ್ ಮಾಡ್ಯಾನು ಏನ್ ಎಲ್ಲಿದ ಏನ್ ಹೊಡ್ಕೊಂಬಂದಾನು? ಸ್ವಾಮಿನ ಬರೋಬ್ಬರಿ ನೋಡಾಕ ಬೇಕಪ್ಪ ನಾ. ಅಣಕ ತಕ್ಕ ಬಗಿ ಹರ ಇಲ್ಲಿ.
ಆಹಾ, ಬಂಗಾರ ಯಾರಿಗುಂಟು ಯಾರಿಗಿಲ್ಲ. ಆಹಾ,
ಅಲ್ಲಲ್ಲ, ಸ್ವಾಮಿ ನಾನು ಬರ್ಜಿರಿ ಅಂತ ಅಂದನ್ಲ.
ಎಣಸ್ತಾನ, ಎಣಸೋದಕ್ಕ ಮನಸ್ಸಿಗೆ ಸಮಾಧಾನ ಇಲ್ಲ. 1 2 3 4 5 6 7, ಹಿಂಗ ಉಪಯೋಗ ಆಗೋದಿಲ್ಲ ಗಪ್ಪ. ಹಿಂಗೆ ಎಣಸೋಣ. 1 2 3 4 5 6 7 8 9 10. ಆಹಾ ಹಾ,
ಸ್ವಾಮಿ ಎಲ್ಲಿ ಪಸ್ತಿ ಹಾಕಿ ಬಂದ ನಾವು
70
ಮತ್ತೆ ನೇಟ್ಲೇನ ಹೊಡ್ಕೊಂಡ್ ಬಂದಾನು.
70 71 72 73 74 75 76 77 78 79 80 81 81 82 83 84 85 86 87 87 88 89 90 92 93 94 95 96 97 98 99.
ಹೆಂಗರೆ ಮಾಡಿ ಈ ಸ್ವಾಮಿನ ಬರೋಬ್ಬರಿ ಮಾಡಾಬೇಕು ಇಲ್ಲಿಕ ಹೇಳಂಗ.
ಆಹಾ, ಇನ್ನು ಒಂದ ಒಂದು ನಾಣ್ಯ ಕಡಿಮೆ ಐತಿ. ಅದೊಂದಾದ್ರ ನನ್ನ ಅದೃಷ್ಟವಾಗಲಿ ತೆರಿತ. ಸಾಧು ಮುತ್ಯ ಆದಕ್ಕೂ ಸ್ವಾರ್ಥಕ ಆತ್. ನಮ್ಮ ಉದ್ಯೋಗ ಏನ್ರಿ, ಸುಳ್ಳೊಂದು ಸುಟ್ಟೊಂದು ಹೇಳುದ, ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ ಅಂತ ಗೊಳ್ಳ ಸುಳ್ಳು ಭರವಸೆ ಕೊಡುದ, ನಿಮ್ದು ಹಂಗಾಗೈತಿ ನಿಮ್ದು ಹಿಂಗಾಗೈತಿ ನಿಮ್ದು ಉದ್ಧಾರ ಆಕೈತಿ ಅಂತ ಹೇಳಿ ಫುಲ್ಲ ಹೊಟ್ಟೆ ತುಂಬ ಉಣ್ಣುದ, ಜೋಳಿಗೆ ತುಂಬ ಕಾಳು ನಡೆಸ್ಕೊಳುದ, ಮತ್ತ ಮ್ಯಾಗ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಕತಿ. ಒಂದು ಬಂಗಾರ ಕಾಯಿನ್ ಕೊಟ್ರಿ ಅಂದ್ರ ಎಲ್ಲ ಪರಿಹಾರ ಆಕತಿ. ಮುಂದೆ ಅಖಂಡ ಶ್ರೀಮಂತರಾಗಿ ಮೆರಿತೀರಿ ಅಂದ್ರೆ ಸಾಕು. ಮಲ್ಲ ಮಂದಿ ನಾವ್ ಹೇಳ್ದಂಗೆ ಕೇಳ್ತೈತಿ. ಹೇಳತ್ತಾನ ಏನು ಬಿಡ್ತಾರೆ ಅದನ್ನೆಲ್ಲ ಕೊಟ್ಟ ಮಂಚ ಹಾಕೋದೇನೋ, ನಮ್ಮನ್ನ ಕುಣಸೋದೇನೋ, ಕಾಲ ತೊಳಿದೇನೋ, ಆಹಾ ಹಾ, ನಮ್ಮನ್ನ ಶೃಂಗಾರ ಮಾಡಿ ದೇವ್ರ ತಿಳ್ಕೊಂಡ ಪಾದ ಪೂಜೆ ಮಾಡಿ.
ಆಹಾ, ಏನ್ ಹೇಳಿ ಅದ್ರಾಗ ಈ ಮಳ್ಳ ಹೆಂಗಸ್ರ ಏನ್ ಹೇಳ್ಬೇಕು, ನಾವ್ ಹೇಳಿದೆಲ್ಲ ಕರಿನ ಅಂತ ತಿಳ್ಕೊತಾವು, ನಾವ್ ಎಟ್ಟು ಬೇಡ್ತೀವಿ ಅಟ್ಟೆಲ್ಲ ಕೊಡ್ತಾರ.
ಅಲಾ ಕಳ್ಳ ಸ್ವಾಮಿ,
ನನ್ನ ಜನ್ಮ ಸ್ವಾರ್ಥಕ. ಹಾ ಹಾ ಹಾ, ಇಂದ ನಾ ಬಂಗಾರದ ಮನುಷ್ಯ ಆಜ್ಞ. ಇಂದು 99 ನಾಯಿ ನನ್ನನ್ನು ಅಂದ್ರೆ ನನ್ನ ಮುಂದೆ ಯಾರು ಅದಾರ?
ಅಲಾ ಕಳ್ಳ ಸ್ವಾಮಿ, ನೀನು ಬರೋಬ್ಬರಿ ಮಾಡಾಕಬೇಕು.
ಬಂಗಾರಮಯ ಇಟ್ಟಲ್ಲ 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 ಇಟ್ಟಲ್ಲ.
ಇಲ್ಲಿ ಕಮ್ಮಿ ಹೇಳಾಗಂಗಿಲ್ಲ. ಇನ್ನೂ ನಾಲ್ಕು ಮನೆ ಡಬ್ ಹಾಕಂಗ್ ಕಾಣತ್ತಿದೇನಿ ಸ್ವಾಮಿ, ನಿನ್ನ ಮೈತ್ ಬಾ ನೀನು.
ಹಾ, ಯಾರು ನೋಡಿಲ್ಲ. ಇನ್ನೊಂದು ಮನಿ ಹೋಗುದ ತಿರುಗಾಡೋದ, ಹೆಂಗಾರ ಮಾಡಿ ಇನ್ನೊಂದು ಕಾಯಿನ್ ವಸೂಲು ಮಾಡಿ 100 ಕಾಯಿನ್ ಅದು ನನ್ನ ಮುಂದೆ ಯಾರ್ದಾರ. ಇದ ಕಾಯಿನ್ ಮುರುಸುದೈತಿ, ಸಿಕ್ಕಾಪಟ್ಟೆ ರೊಕ್ಕ ಬರ್ತಾವು, ಫಾರಿನ್ ಕಂಟ್ರಿಯಾಗ ಹೋಗಿ ಸೆಟಲ್ ಆಗಿಬಿಡುದೈತಿ. ನಮ್ನಾರ ಕೇಳಾರ್ದು. ಜೈ ಅಲಕ್ ನಿರಂಜನ್.
ಆ ಸ್ವಾಮಿ, ನಾಯಿ ಕಡ್ದು ಹೆಂಗಾರ ಮಾಡಿ ಹೋಗ್ಬಿಡ್ದ ಅಂದ್ರ ಸ್ವಾಮಿಗೆ ಇದ್ರಾಗಬೇಕ ನಾ. ಇದ್ರಾಗಿ ಸ್ವಾಮಿನ ಹೆಂಗಾರ ಪೂಜೆ ಮಾಡ್ಕಿಸಿಂದ ನಮ್ಮ ಮನಿಗೆ ಒಯ್ಯಬೇಕು ಸ್ವಾಮಿನ. ಬನ್ನಿಗ ಸ್ವಾಮಿ, ಸ್ವಾಮಿ, ಸ್ವಾಮಿಗಳ, ಸ್ವಾಮಿಗಳ, ನಮ್ ಬಾಳ ಕಷ್ಟ ಐತ್ರಿ ಸ್ವಾಮಿಗಳ, ಉಳಿಸ್ರಿ ಸ್ವಾಮಿಗಳ.
ಏ ಯಾರು ಏ ಮರ, ಯಾರ್ ನೀ? ಏ ಯಾರು ಉಪಯೋಗ? ಹಾ,
ನೀವು ನಾವ್ ಹೇಳ್ತಕ್ಕ ನನ್ನ ಮಾತಿಗೆ ನೀ ಹೇಳ್ತಕ್ಕ ಸ್ವಾಮಿಗಳು ನಿಮ್ ಕಾಲ ಕಾಲ್ ಬಿಡಂಗಿಲ್ರಿ ಸ್ವಾಮಿಗಳನ್ನ.
ಯಾರು ಉಪಯೋಗ? ಏ ಮರ, ನಾ ಆಶೀರ್ವಾದ ಮಾಡ್ತಾನೆ ಹೇಳ ನಿನಗೆ. ಏನ ನನ್ನ ಕಾಲ ಬಿಡು ಮೊದಲು ಹೇಳ್ತಾನ.
ಏ ಇಲ್ರಿ ಸ್ವಾಮಿಗಳ, ನಾ ಹೇಳೋದ್ ಮಾತು ನೀವು ಮಾತು ಕೊಡತಕ್ಕ ಸ್ವಾಮಿಗಳನ್ನ ನಿಮ್ ಕಾಲ್ ಬಿಡಂಗಿಲ್ರಿ ಸ್ವಾಮಿಗಳನ್ನ.
ಏನಾಗಿತ್ತು ಮರ, ಹೇಳ ಹೇಳ.
ನೀವು ಹೇಳ್ತಕ್ಕ ನಾ ಬಿಡಂಗಿಲ್ರಿ ನಿಮ್ ಕಾಲ ಸ್ವಾಮಿಗಳ.
ಏ ನಿನ್ನ ಮಾತಾಡ ಹೇಳಪ್ಪ, ನೆರವೇರಿಸ್ತಾನ ಹೇಳ.
ಇದ ಮಾತಿಲ್ರಿ
ಏ ಹೇಳುವಪ್ಪ ಹೇಳ, ಏನ್ ಸಂಘಟನೆ ಅಂದಿದ?
ಅಪ್ಪ ಅವ್ರ. ಹರ್ಯಾವತ್ತಿಂದ ತಲೆ ಕೊರತೈತ್ರಿ. ನಮ್ಮ ಮನೆಗೆ ಯಾರ್ಯಾರ ಸ್ವಾಮಿ ಸಾಧು ಸಂತರನ್ನ ಓದಕಿಸಿಂದ ನಿಮ್ಮ ನಾವ್ ನಮ್ಮ ಮನಿ ಒಳಗ ನಿಮ್ಮ ಕಾಲ್ ಹಾಕಿಸ್ಬೇಕಂತೇಳ್ರಿ. ಊರ್ ಊರೆಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ತಿರುಗಾಡ್ತೇನ್ರಿ. ಆ ದೇವ್ರ ದೊರಕಿದಾಗ ನೀವು ದೊರಕಿರಿ ಸ್ವಾಮಿಗಳ, ನೀವು ದೊರಕಿರಿ ನಂಗ.
ಏ ಯಾಕೋಪ ಏನಾಗ್ಬೇಕಾಗಿತ್ತು ನನ್ನಿಂದ? ಏನಾಗ್ಬೇಕಾಗಿತ್ತು ನಿನಗ?
ನಮ್ಮ ಹೊಸ ಮನೆ ಕಟ್ಟಿದೇವ್ರಿ ಸ್ವಾಮಿಗಳ. ಆ ಮನಿ ಒಳಗ ನಿಮ್ಮದೊಂದು ಪಾದ ಪವಿತ್ರವಾದ ನಿಮ್ ಪಾದ ಹಾಕಿರಂದ್ರ ನಮಗೂ ಎಲ್ಲ ಆನಂದ ಆಯ್ತ್ರಿ ಸ್ವಾಮಿಗಳ.
ಏ ಇಲ್ಲ ಇಲ್ಲ ಇಲ್ಲ, ನಾ ಯಾರ ಮನಿಗೂ ಬರಂಗಿಲ್ಲ ನಾ.
ಏ ಹಂಗ ಮಾಡ್ಬೇಡ್ರಿ ಸ್ವಾಮಿಗಳ, ಹಂಗ ಮಾಡ್ಬೇಡ್ರಿ, ನೀವ್ ಹಂಗ ಮಾಡ್ಬೇಡ್ರಿ, ನಮ್ಮ ಮನಿಗೆ ಬರ್ರಿ.
ಏ ಅಖಂಡವಾದ ಮಠಾಧೀಶರು ನಾವ, ಯಾರ ಮನಿಗೂ ಬರಂಗಿಲ್ಲ ಹಂಗೆಲ್ಲ.
ಅಪಾರ ನಿಮ್ಮನ್ ನೋಡ್ರ ಸಾಕ್ಷಾತ್ ಮ್ಯಾಗಿನ್ ಪರಮಾತ್ಮನ ಏರ್ ಬಂದಂಗ ಕಾಣ್ತಾನ್ರಿ. ಪಕ್ಕದಾಗ ಬ್ರಹ್ಮನ ಗತೆ ಕಾಣ್ತಾರಿ, ಹಿಂದಿನ ಸೈಡ್ ವಿಷ್ಣುನ ಗತೆ ಕಾಣತಾರಿ. ಈ ಜಗತ್ನಾಗಿರೋ ದೇವ್ರೆಲ್ಲ ನಿಮ್ ಒಳಗ ಇದ್ದಾಗ ಅದ ನೋಡ್ರಿ ಅಪ್ಪಗಳ.
ಏ ಏನು ಮರ, ನೀ ಏನ್ ಅಡ್ವಾನ್ಸ್ ಬೀಳತ್ತಿದ್ದಿ ನನಗ ಮತ್ತ?
ಸ್ವಾಮಿಗಳ, ನೀವ್ ಹಂಗ ಮಾಡ್ಬೇಡ್ರಿ. ನಿಮ್ಮನ್ನ ಕರ್ಕೊಂಡ್ ಹೋಗ್ಲಿಕ್ಕ ನನ್ ಹೇತ್ ನನಗ್ ಊಟಕ್ಕೆ ಹಾಕಂಗಿಲ್ರಿ.
ತೋ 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 ಇವೇನು ಗಟ್ಟ ಬಿದ್ದು ಉಪ ಅನಾಸಿನ ನನಗ. ಮುಂಜಾನೆ ಮುಂಜಾನೆ ಎದ್ದ ಯಾರ ಮುಖ ನೋಡಿದ್ನ ಎಲ್ಲಿ ಮತ್ತ ನಾ ಕಾಯಿನದ ಎಣಸುದ್ ನೋಡ್ಯಾನು, ಹಂಗು ಹೆಂಗ್ ಮಾಡ್ಲಿನ? ಹೋತೇನಂದ್ರ ಒಂದ್ ಸಾವ, ಇಲ್ಲಂದ್ರ ಒಂದ್ ಸಾವ, ಹೋಗ್ಲಿಕ್ಕಂದ್ರ ಇವ್ ಬಿಡಂಗಿಲ್ಲ. ಹೆಂಗಾರ ಮಾಡಿ ಒಂದ್ ಯಾಕೆ ಉಳ್ಕೋಬೇಕು. ನೋಡೋಣ ನೋಡೋಣ, ಹೆಂಗಾರ ಮಾಡಿ ಸಮಾಧಾನ ಮಾಡೋಣ. ಆದ್ರೂ ಬತ್ತ ನಿಮ್ ಮನಿಗ್ ಬರೋ ಮನಸ್ಸಿಲ್ಲ ನನಗೆ.
ಅಪ್ಪಗಳ, ಅಪ್ಪಗಳು ನಿಮ್ ಅಪ್ಪಗಳು ಹಂಗ ಮಾಡ್ಬೇಡ್ರಿ. ನೀವ್ ಬರಾಕ ಬೇಕ್ರಿ ನನ್ ಮನೆಗೆ. ಅಪ್ಪಗಳ, ನೀವು ನಮ್ಮ ಮನೆಗ್ ಬಂದಂದ್ರ ನಿಮ್ಮ ಪಾದ ಪೂಜೆ ಎಲ್ಲ ಮಾಡಿ ಅಪ್ಪಗಳ ನಿಮ್ ಪಾದ ನೀರ್ ಕುಡ್ತೇನ್ರಿ ಅಪ್ಪಗಳ. ಮೃಷ್ಟಾನ್ನ ಎಲ್ಲ ಭೋಜನ ಎಲ್ಲ ವ್ಯವಸ್ಥೆ ಮಾಡ್ತೇನ್ರಿ. ಊಟ ಆದ ನಂತರ ನಿಮ್ಗೊಂದು ಬಂಗಾರ ಕಾಯಿನ್ ಕೊಡ್ತೇನ್ರಿ ಅಪ್ಪಗಳ.
ಹಾ, ಬಂಗಾರ ಕಾಯಿನ್ ಕೊಡ್ತಿ? ಬಂಗಾರ ಕಾಯಿನ?
ಬಂಗಾರ ಕಾಯಿನ್ ಕೊಡ್ತೇನ್ರಿ ಅಪ್ಪಗಳ.
ಆಹಾ, ನನಗೂ ಒಂದ ಬಂಗಾರ ಕಾಯಿನ್ ಕಡಿಮೆ ಬಿದ್ದೈತಿ. 99 ನಾಣ್ಯ ಅದಾವ ನನ್ನ ತ್ಯಾಕ. ಆಹಾ, ಹಸದ್ ಬೆಕ್ಕಿನ ಮುಂದ ಹಾಲು ತುಂಬಿದ ನೆಲುವಿನ ಮ್ಯಾಗಿನ ಬೋಗಣಿ ಹರ್ಕೊಂಡ್ ಬಿದ್ದಂಗ ಹತ್ಲ.
ಆ ಪೇಡೆ ಬಂದು ಬಾಯಾಗ ಬಿದ್ದಂಗ ಆತು. ಹೆಂಗಾರ ಮಾಡಿ ಇವನ ಮನೆಗೆ ಹೋಗಿ ಪಾದ ಪೂಜೆ ಮಾಡಿಸ್ಕೊಂಡ ಹೊಟ್ಟೆ ತುಂಬ ಊಟ ಮಾಡ್ಬೇಕು. ಆಮೇಲೆ ಒಂದು ಬಂಗಾರ ಕಾಯಿನ್ ತಗೊಂಡ ಅಲ್ಲಿಂದ ಜಾರ್ಕೊಂಡ್ ಬರ್ಬೇಕು. ಆಯ್ತು ಭಕ್ತ, ನೀನ್ ಹೇಳಿದಂತೆ ಆಗ್ಲಿ. ನಿನ್ನ ಮನೆಗೆ ನಾನು ಪಾದಾರ್ಪಣೆ ಮಾಡುತ್ತೇನೆ. ನಾನು ಪಾದ ಪೂಜೆ ಮಾಡಿ ಆದಷ್ಟು ಬೇಗ ನನಗೆ ಭೋಜನ ವ್ಯವಸ್ಥೆ ಮಾಡಿ ಆ ಬಂಗಾರ ಕಾಯಿನ್.
ಹಾ, ಬಂಗಾರ ಕೊಯ್ದ ಮರ್ಯಂಗಿಲ್ರಿ ಅಪ್ಪಗಳು.
ಹಾ.
ಅದನ್ನ ಒಳ್ಳೆ ಮರ್ಯಂಗಿಲ್ರಿ, ಮರ್ಯಂಗಿಲ್ರಿ ಸಾಪ್ಗಳ.
ನನಗ ಬರೋ ಮನಸ್ಸಿಲ್ಲ, ಆದ್ರೂ ನಿಮ್ಮಂತ ಭಕ್ತರ ಮನಸ್ಸನ್ನ ನೋಯಿಸಬಾರದು ಅಂತ ಹೇಳಿ ನಾ ಬರಾಕ್ ಮನಸ್ಸು ಮಾಡಿ.
ಅಪ್ಪಗಳು, ನಾನು ಏಟ್ ನಾಯಿ ಬಿಡ್ದಂಗ್ ಬಿಡ್ತೇಳ್ರಿ. ನೀವು ಬರಕ್ ಒಪ್ಕೊಂಡಿರ್ಲ, ನಂಗ ಬಾಳ ಖುಷಿ ಆಗೈತ್ರಿ ಅಪ್ಪಗಳು ನನಗೂ.
ಆಯ್ತು ಭಕ್ತ, ಬರ್ತನ. ಯಾರ ಮನೆಗೆ ಹೋದ್ರ ನಂಗ ರೂಢಿ ಇಲ್ಲ, ಆದ್ರೂ ನೀ ಬಾಳ ನನಗ ಅಡ್ವಾನ್ಸ್ ಬೀಳಾತಿ. ನಾನು ಇವತ್ತು ನಿಮ್ಮ ಮನೆಗೆ ಬರ್ತನೋ, ಬಂಗಾರ ಕಾಯಿನ್ ಕೊಡೋದು ಮರಿಬಾರ್ದಾ ಮತ್ತ?
ಅಪ್ಪಗಳ, ಮಾತಂದ್ರ ಮಾತಾಗಿರ್ಬೇಕ್ರಿ, ನಾ ಕೊಡ್ತೇನ್ರಿ ನಿಮ್ಗ.
ನಡಿ ಭಕ್ತ, ಹಾಗಾದ್ರೆ ಹೋಗೋಣ.
ಅಪ್ಪಗಳ, ನೀವ್ ಇಲ್ಲೇ ಕೊಡ್ರಿ ಒಂದ್ 2 ನಿಮಿಷ ಅಪ್ಕೊಡ್ರಿ. ನಮ್ ಮನಿಗ್ ಹೋಗಿ ಈ ಪೂಜಾ ಕಾರ್ಯಕ್ರಮಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡ ಮತ್ ನಾ ನಿಮ್ಗೆ ಕರ್ಯಾಕ್ ಬರ್ತೇನ್ರಿ ಅಪ್ಪಗಳ. ಬೇಗ ಬರ್ತೇನೆ ಗುರುಗಳೇ.
ಬೇಗ ಬಂದು ಬಿಡು, ತಡ ಮಾಡಬೇಡ.
ಆಯ್ತು ಗುರುಗಳ, ಆಯ್ತು.
ಹಾ, ಆಗ್ಲಿ.
ನಮ್ ಮನೆಗೆ ಸಾಧು ಸಂತರ ಬೇರೆ ಬರತ್ತಾರಿಂದ ಮತ್ ಇಕ್ಕೊಂದ್ ಏನ್ ಮಾಡತ್ತಾವ ಯಾಂಬಲ್ ಏನ ಮನ್ಯಾಗ ಯಾನ ಏನ್ ಮಾಡತಿ?
ಯಾಕ್ರಿ, ಏನಾಗೈತ್ರಿ? ಆ ಕಡೆ ಒದ್ಕೋತ ಬರತ್ತಾರಲ್ಲ, ಏನಾಗೈತ್ರಿ ಅಂತದೇನ?
ಅಂತದೇನಿಲ್ಲ, ಇವತ್ತ ನಮ್ ಮನೆಗೆ ಅಗ್ದಿ ಭಾರಿ ಪೈಕಿ ಸ್ವಾಮಿಗಳು ಬರೋ ನಮ್ ಮನೆಗೆ ಬರೋದಾರಿಂದ.
ಎಂತ ಸಾಮಂದ್ರ ನಾ ಏನ್ ಮಾಡ್ಲಿಕ್ಕೆ?
ಸ್ವಾಮಿಗಳು ಬರೋದಾರು, ನೀ ಹಸರ್ನಂಗ ಇದೆಲ್ಲ ಚೊಕ್ಕ ಮನಿ ಎಲ್ಲ ಜಾಡಿಸಿ ಮತ್ತ ಒಂದ್ ಐದಾರು ನಮ್ನಿ ಅಡಿಗೆ ಮಾಡಿಂದ. ಐದಾರು ನಮ್ನಿ ಅಡಿಗೆ ಅಂದ್ರ ಹುಗ್ಗಿ ಮಾಡು, ಹೋಳ್ಗಿ ಮಾಡ, ಮತ್ತ ಸಂಡಿಗೆ ಹುರಿ, ಆ ಘಮ್ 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 ನಾರಂಗ್ ತುಪ್ಪ ಒಂದ್ರ ಕಾಸಿಡ.
ಇದೆಲ್ಲಾ ನೀ ಹೇಳಾತಿ, ಸ್ವಾಮಿಗಳು ಬರಾತಾರ ಆತಿ, ಇಂದ ಸ್ವಾಮಿನ್ ತರ್ತಿ, ನಾಳೆ ಒಬ್ಬರನ್ ತರ್ತಿ, ನಾಡ್ದ ಒಬ್ಬರನ್ ತರ್ತಿ. ನಾ ಎಲ್ಲಿದ್ ಮಾಡಾಕ್ಲಿ? ಈಗ 3 ದಿವ್ಸ ಆತ ಖಾರ ನೀರ ಸಾರ್ ಮಾಡ್ತೀನಿ ಆತನಿ. ಅದ್ ನಿನ್ ಗೊತ್ತೈತೇನ? ಮನ್ಯಾಗ ಒಂದ್ ಕಾಳ ಇಲ್ಲ, ಕಡಿ ಇಲ್ಲ, ಒಂದ್ ಉಪ್ಪಿಲ್ಲ, ಖಾರ ಇಲ್ಲ, ಇದ್ದಂತದ ಒಂದ್ ಇಟ್ಟಿಟ್ ಹಾಕಿ ಸಾಗ್ ಮಾಡಾತಾನಿ. ಮತ್ ನೀ ಮಾಡಂದ್ರ ಎಲ್ಲಿದ್ ಮಾಡಿದ್ನ?
ಇದೊಂದಿನ ಹಂಗ ಮಾಡ್ಬೇಡ. ಅವನ ಸ್ವಾಮಿಗಳ ಮುಂದ ನನ್ನ ಅಬ್ರು ತೆಗಿಬೇಡ. ಸ್ವಾಮಿಗಳು ಬಂದ್ ಹೋಗ್ಬೇಕ, ನಮ್ಮ ಮನ್ಯಾಗ ಬಂಗಾರ ಬಂಗಾರ ಹೋಗ್ತೈತೆ, ನಿಂಗ್ ತಿಳಿಯಂಗಿಲ್ಲ. ನಿನ್ ಕಾಲ್ ಬಿಡ್ತಾನ ಎಲ್ಲಿ ತಂದ್ ಮಾಡಿಂದ.
ಯಾನ್ ನಿನ್ ಬರ್ಯಾ ಹೋಗುತ್ನ್ಯಾಗ ಸೊನ್ನ ಹೋಗಿದಿ, ಈಗ ಬರ್ತ್ನ್ಯಾಗ ಒದ್ರಾಡ್ಕೋತ ಒದರ್ಕೋತ ಅಲ್ಲಿಂದ ಇದ್ ಹೇಳ್ಕೋತ ಬಂದಿದಿ. ಯಾನ್ ನೀ ಯಾನ್ ಮಾಡ್ತಿ ಗೊತ್ತಾಗೊತ್ತ ಬಾ ನಂಗ್.
ನಿಂದ ಕೈ ಮುಗಿದು ಕೇಳ್ತೇನ, ಹಂಗ ಮಾಡ್ಬೇಡ. ಇಂದ ಸ್ವಾಮಿಗಳು ಬರ್ತಾರ, ಅದ್ರ ಸಂಬಂಧ ಸರಳ ಅಡಿಗೆ ಮಾಡಿ.
ಇಲ್ಲ ನಾ ಮಾಡುದಿಲ್ಲ. ಯಾನಿಲ್ಲ ಮನ್ಯಾಗ ಏನ್ ಮಾಡ್ಲಿ, ಎಲ್ಲಿದಿ, ಏನ್ ತರ್ಲಿ?
ಅಲ್ಲಲ್ಲ, ಈ ರಮೇಶ್ ಹೇಳ್ರು ಕೇಳವಳಕಿ ಅಣ್ಕಕಿನ ಕಲ್ಲು ತಗೊಳ ತಲೆಯಾಗ ಹಾಕ್ತಾನ ನೀನ್.
ಬ್ಯಾಡ, ಬಡಿಬ್ಯಾಡ. ಎಲ್ಲಿದ್ರೆ ಇಂದ ಇನ್ನೊಂದ್ ದಿವ್ಸ ಎಲ್ಲಿದ್ರೆ ಬಾಜು ಮನೆ ಆ ಕಡೆ ಈ ಕಡೆ ತಿರ್ಗ್ಯಾಡಿ, ನಾಲ್ಕ್ ಮನಿ ತಿರ್ಗ್ಯಾಡಿ ಏನ್ರ ತಂದ್ ಮಾಡ್ತಾನಿ ಮಾಡ್ತಾನಿ. ನೀ ಒಟ್ಟ ನನ್ ಬಿಡ್ಯಾಕ್ ಹೊಡ್ಯಾಕ್ ಹೋಗ್ಬೇಡ.
ಹೋಗ ಅಡಿಗೆ ಮಾಡೋಗು, ನಾ ಹೋಗಿ ಸ್ವಾಮಿಗಳು ಕರ್ಕೊಂಡ್ ಬರ್ತೇನೆ.
ಅವ್ವ ಹೋತಾನೆ ನನ್ ಗಂಡ, ಎಲ್ಲಿ ಹೋತಾಳ ಹೋಗಾತ್ ಬಿಡ್ಗಿನ. ಎಲ್ಲಿ ಮನ್ಯಾಗ ಯಾನಿಲ್ಲ ಅಂದ್ರ ಕೇಳುವಾತ್ ಬಿ. ಮತ್ ಇನ್ ಯಾನ್ ಮಾಡ್ಲಿ? ಹೆಂಗಾರೆ ಮಾಡಿ ಇನ್ನೊಂದ್ ದಿವ್ಸ ಪಾರ್ ಮಾಡ್ತಾನಿ. ನಾಳೆ ಅವ್ನ್ ನೋಡಾಕ್ ಬರ್ತತಿ. ಮತ್ತ ಇನ್ನೊಂದ್ ದಿವ್ಸ ಯಾವ್ರ ಯಾ ಚಿಕ್ಕ ಚಿಕ್ಕ ಬಾಜು ಮನ್ಯಾರ ತಕ್ ತಂದ ಮಾಡ್ತಾನಿ. ಚಿಪ್ಪಾಡಿ ಗಣಸ್ ಯಾನ್ ಹೇಳ್ರ ಬಿ ಕೇಳವಾತ್ ನೋಡಿ. ಎಲ್ಲಿ ಹೋತಿ ಆಮದ ಅದನ್ನ ಮಾಡಿ ಇದನ್ನ ಮಾಡಂದ್ರ ಎಲ್ಲಿ ತಂದ ಮಾಡ್ತಾರು? ಇನ್ನೊಂದ್ ದಿವ್ಸ ಹೆಂಗಾರೆ ಮಾಡೋನ್, ನಾಳೆ ಎಲ್ಲಾ ತಿಳಿಸಿ ಅವಂಗ ಹೇಳ್ತಾನೆ.
ಭಕ್ತ, ಏನ ನನ್ನ ಮನಿ ಅಲ್ಲಿ ಐತಿ ಅಲ್ಲಿ ಐತಿ ಅಂತ ಕರ್ಕೊಂಡ್ ಬಂದಿ, ಎಲ್ಲಿ ಐತಿ ನಿನ್ ಮನಿ?
ಬತ್ ಬರ್ರಿ ಅಪ್ಪಗಳು, ಇಲ್ಲಿ ಇದೆ ನೋಡ್ರಿ ನನ್ ಮನೆ ರೀ.
ಇದ ನಿನ್ ಮನಿ?
ಆ ಇದೆ ನೋಡ್ರಿ ಅಪ್ಪಗಳು.
ಹಾ ಹಾ ಹಾ.
ಅಪ್ಪಗಳ ಜಳಕಾದ ಮಾಡ್ಕೊಂಡ ಪಾದ ಪೂಜೆಗೆ ಬರ್ತಿರ್ಲ.
ನೋಡ್ ಭಕ್ತ, ಮುಂಜಾನೆ ಎಲ್ಲ ನಮದ ಸಂಧ್ಯಾ ಮುಂಜಾನೆ ಆಗಿರ್ತೈತಿ, ಜಳಕ ಎಲ್ಲ ಮಾಡಿರ್ತೀವಿ ನಾವ. ಈಗ ಪಾದ ಪೂಜೆ ಮಾಡ್ರ ಅಷ್ಟ ಸಾಕು.
ಹೌದ್ರಿ, ಬರ್ರಿ ಬರ್ರಿ ಅಪ್ಪಗಳು ಬರ್ರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಹಾಕ್ಬೇಕು ಪಾದ.
ಓಂ ನಮ ಶಿವಾಯ, ಓಂ ನಮ.
ಓ ಅಪ್ಪಗಳು ಅಪ್ಪಗಳು ಬಲಗಾಲ್ ಹಾಕಿ ಒಳಗ್ ನಡ್ರಿಲ್ಲ.
ಆಗ್ಲಿ ಭಕ್ತ, ನೀ ಹೇಳ್ದಂಗ ಆಗ್ಲಿ. ಓಂ ನಮ ಶಿವಾಯ.
ಬರ್ರಿ ಅಪ್ಪಾರ ಬರ್ರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಬರ್ರಿ ಅಪ್ಪಾರ ಕೊಂಡ್ರಿ.
ಇರ್ಲಿ ಭಕ್ತ, ಇರ್ಲಿ.
ಕೊಂಡ್ರಿ ಅಪ್ಪಾರ, ಇಲ್ಲ ಇಲ್ಲ ಬರ್ರಿ ಬರ್ರಿ ಕೊಂಡ್ರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ.
ಅಪ್ಪಾರ ಪೂಜೆದ ಆಗೋ ತಕ ನಿಮ್ದ ಒಂಜರ ಈ ಜೋಳಿಗೆ ಜರ ಕುಂಡ್ರಲ್ಲ ಅಪ್ಪಾರ.
ಏ ಬೇಡ ಭಕ್ತ, ಇದನ್ನ ಯಾರು ಹಿಡಿಬಾರ್ದು, ಇದು ನನ್ನ ಹತ್ರನೇ ಇರ್ಲಿ ಇದು.
ಹಂಗಲ್ರಿ ಅಪ್ಪಾರ. ಇಲ್ರಿ ಅಪ್ಪಾರ, ನಿಮ್ಮ ಕಣ್ಣಿಗೆ ಕಾಣಂಗ ಇಲ್ಲೇ ಹಾಕ್ತಾನ ಅಪ್ಪಾರ ಅದನ್ನ.
ಭಕ್ತ, ಇದು ಬೇಡ ಭಕ್ತ,
ಇಲ್ಲ ಸಂಗೊಳ, ನಾ ಇಲ್ಲೇ ಹಾಕ್ತಾನ ಗುರುಗಳ ಅದನ್ನ.
ಬೇಡ ಭಕ್ತ, ಇದು ನನ್ನ ಹತ್ರನೇ ಇರ್ಲಿ ಇದು.
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಕಣ್ಣಿಗೆ ಕಾಣಂಗ ಹಾಕ್ತೇನ್ರಿ ಅಪ್ಪಗಳ.
ನೋಡು ಭಕ್ತ, ಹುಷಾರ್ಲೆ, ನನ್ನ ಕಣ್ಣಿಗೆ ಕಾಣುವಂಗ ಎದುರಿಗೆ ಹಾಕು.
ಇಲ್ಲ ಇಲ್ಲ ಇಲ್ಲೇ ನಾವು ನಿಮ್ ಕಣ್ಣಿಗೆ ಕಾಣಂಗ ಹಾಕ್ತಾನ ಅಪ್ಪಗಳ್ರಿ.
ಹಾ ಹಾಕು ಭಕ್ತ.
ಒಳಗ್ ಏನೈತ್ರಿ ಅಪ್ಪಗಳ?
ಏ ಭಕ್ತ ನೋಡ್ಬೇಡ, ಸುಟ್ಟು ಹೋಗ್ತೀಯ. ನಾನು ಈ ಮನ್ಯಾಗ ಊಟ ಮಾಡಂಗಿಲ್ಲ, ಪಾಪ ಪೂಜೆ ಮಾಡ್ಕೊಳಂಗಿಲ್ಲ, ಹೋಗ್ಬಿಡ್ತೀನಿ ನೋಡು.
ಯಾವ್ದಕ್ಕೂ ಒಂದ್ಸಲ ನೋಡಿ ಬಿಡ್ತೇನೆ ಅಪ್ಪಗಳ್ರಿ.
ಏ ಬೇಡ ಭಕ್ತ, ಬಿಟ್ಟಿದ ನಾ ಈಗ ಹೋಗ್ತೀನಿ ನೋಡು.
ಬ್ಯಾಡ ಬ್ಯಾಡ, ಕೊಂಡ್ ಕೊಂಡ್.
ಹಾ.
ಏ ಒಳಗ್ ಏನ್ ಮಾಡೈತಿ ಬಾ, ಅಪ್ಪಗಳು ಬಂದಾರ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಬಾ ಒಂಜರ ಲೌಕರ್ ಲೌಕರ್ ಬಾ, ಅಪ್ಪಗಳು ಬಂದಾರ. ಪಾದ ಪೂಜೆಗೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ ಬಂದೇನ, ಬಾ ಬಾ.
ಹಾ ಬಾನ್ರಿ ಬಾಂದ್ರಿ ಸ್ವಾಮಿಗೌಡ್ರಿ.
ಓಂ ನಮಃ ಶಿವಾಯ. ಆ ದೇವ್ರ ನಿಮಗೆ ಒಳ್ಳೇದ್ ಮಾಡ್ಲಿ ತಾಯಿ. ಓಂ.
ಅಪ್ಪ ಅವ್ರ ನಿಮ್ ಪಾದ ಅಂದ್ರೆ ಇದ್ರಾಗಿರ್ರಿ.
ಹಾ ಹಾ ಆಗ್ಲಿ ಭಕ್ತ.
ಪಾದ ಪೂಜೆ ತಗೋರ, ಚಂದಂಗ ಭಕ್ತಿದಂಗ ಬೇಡ್ಕೋ.
ಓಂ ನಮಃ ಶಿವಾಯ. ಸಾಕ್ ತಾಯಿ ಸಾಕು, ತಂಡಿ ಬಾಳೈತಿ, ಕಾಲ್ ಗಾರ ಹಾಕೋ ಭಕ್ತ.
ಇರ್ಲಿ ಇರ್ಲಿ ಅಪ್ಪಗಳ, ನಾವು ಮ್ಯಾಲ ಪುಣ್ಯದ ಮಾರ್ಗೈತಿ.
ಏನ್ ಹೇಳ್ರಿ ಸ್ವಾಮಿಗೌಡ್ರಿ, ನಿಮ್ ಪುಣ್ಯದಿಂದ ಮಕ್ಕಳ್ರ ಆಗಲ್ರಿ. 25 ವರ್ಷ ಆತ್ರಿ ಮಕ್ಕಳ ಇಲ್ರಿ.
ಎಲ್ಲಾ ಸುದ್ದ ಆಗ್ತೈತಿ ತಾಯಿ, ಎಲ್ಲಾ ಸುದ್ದ ಆಗ್ತೈತಿ. ಹಾ ಭಕ್ತ, ಏನ್ ಕಷ್ಟ ಅದಾವು ಎಲ್ಲಾ ದೂರ ಆಗಿ ನಿಮಗೆ ಬೇಕಾದ್ದೆಲ್ಲಾ ದೇವ್ರು ಕೊಟ್ಟ ನಿಮ್ಮಇಬ್ಬರನ್ನು ಕಾಪಾಡ್ಲಿ. ಜೈ ಬಸವೇಶ್ವರ.
ಸ್ವಾಮಿಗಳ ಇಂತ ಆಶೀರ್ವಾದ ಚಂದ.
ತಾಯಿ, ವರ್ಷ ತುಂಬದ್ರೊಳಗ ನಿನ್ನ ಗಂಡ ಮಗ ಹುಟ್ಲಿ. ಭಕ್ತ, ನಿನ್ನ ತಲೆಯಾಗಿನೆಲ್ಲ ಸುದ್ದಿ ಎಲ್ಲ ಹೋಗಿ ನಿನ್ನ ತಲೆಯಾಗ ಒಳ್ಳೆ ಬುದ್ಧಿ ಬರ್ಲಿ.
ಅವಳ ಜೋಡಿ ಆಗಲ್ರಿ ಸ್ವಾಮಿಗೌಡ್ರಿ.
ಆಗ್ಲಿ ತಾಯಿ, ನೀವು ಹೆಂಗ ಭಕ್ತಿ ಮಾಡ್ತೀರಿ ಹಂಗ ನಿಮಗ ಶಕ್ತಿ ಕೊಡ್ತಾನ ದೇವ್ರು. ಬೆಳಿ ಬರ್ತೈತಿ ನಿಮ್ ಹೊಲ್ದಾಗ, ನೀರ್ ಹೋದ ಹೊಲ್ದಾಗ ಸುರು ಭಕ್ತ. ಓಂ ನಮಃ ಶಿವಾಯ.
ಅಪ್ಪಾರ ಕೊಂಡ್ರಿ, ಪಂಚ ಭೋಜನ ಎಲ್ಲ ಜೊಕ್ ಮಸದ್ದ ಮಾಡೈತ್ರಿ ಅಪ್ಪಾರ. ಊಟ ಪಂಚ ಭೋಜನ ಸ್ವೀಕರಿಸಿ ನಮ್ಗಟ್ಟ ಗಂಡ ಹೆಂಡತಿಗೆ ಇನ್ನೊಂದ್ಸಲ ಆಶೀರ್ವಾದ ಕೊಟ್ರ ಬಾಳ ಪುಣ್ಯದ ಮಾರ್ಗ ರೀ. ಏ ತಗೊಂಬಾರ.
ಆಗ್ಲಿ ಭಕ್ತ, ನೀ ಹೇಳ್ದಂಗ ಆಗ್ಲಿ. ಆದಷ್ಟು ಬೇಗ ಭೋಜನ ತಗೊಂಬರ್ರಿ.
ಹಾ ಹಾ
ಬಾನ್ರಿ.
ಪಾಟ್ನ ಕೊಡ್ ಸ್ವಾಮಿಗಳ ಹಸ್ದಾರ.
ಸಂತೃಪ್ತಿಯಿಂದ ತಿನ್ರಿ ಸ್ವಾಮಿಗೌಡ್ರ.
ಓಂ ನಮಃ ಶಿವಾಯ. ಆಗ್ಲಿ ತಾಯಿ, ಅನ್ನಪೂರ್ಣೇಶ್ವರಿ.
ಜೈ ಬಸವೇಶ್ವರ ಮಹಾರಾಜ್ ಕಿ ಜೈ. ಭಕ್ತ, ನೀನು ನನ್ನ ಕೂಡ ಊಟ ಮಾಡ್ಬಾ.
ಅಪ್ಪಗಳ, ನಿಮ್ಮದು ಪ್ರಸಾದ ಸ್ವೀಕರಿಸ್ರಿ, ಆಮೇಲೆ ನಮ್ಮದು ಗುರುಗಳ ಆದ ನಂತರ ನಾವು ಸ್ವೀಕರಿಸ್ತೇವ್ರಿ.
ತಾಯಿ, ನೀನು ಊಟ ಮಾಡ್ತಾ ಇಲ್ಲ ಕೂಡ?
ಏನ್ರಿ, ನೀವ್ ತಿಂದ ಉಳದ್ರಿ ನಾವ್ ತಿಂತೀವ್ರಿ. ಅದ್ ಆ ಪುಣ್ಯದಿಂದ ಮಕ್ಕಳ್ರಿ ಆಗಲ್ರಿ.
ಆಗ್ಲಿ ತಾಯಿ. ಓಂ ಶಿವಾಯ.
ನಿಮ್ ಕೈಯಿಂದ ಒಂದ್ ತುತ್ತು ಕೊಡ್ರಿ ಮೊದಲ್ರಿ.
ಇಲ್ಲಿ ತಗೋ ತಾಯಿ. ಓಂ ಶಿವಾಯ, ಓಂ ಶಿವಾಯ.
ಸ್ವೀಕರಿಸ್ರಿ ಸ್ವಾಮಿಗಳು, ಸ್ವೀಕರಿಸ್ರಿ. ಅಪ್ಪಗಳ, ಪ್ರಸಾದ ಹೇಗೈತ್ರಿ?
ಅಡಿಗೆ ಪಂಚ ಪಕವಾನ್ ಅಡಿಗೆ ಆಗೈತಿ, ರುಚಿಕಟ್ಟಾದ ಅಡಿಗೆ. ಆಹಾ, ಇಂಥ ಊಟ ಎಂದೂ ಮಾಡೇ ಇಲ್ಲ ನಾವು. ಬಹಳ ಸಮಾಧಾನ ಆದ ಮನಸ್ಸಿಗೆ.
ಅಪ್ಪಗಳ, ನಾಚಬೇಡ್ರಿ, ಬೇಡಬೇಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ ಅಪ್ಪಗಳ.
ಆಗ್ಲಿ ಭಕ್ತ, ನೀ ಹೇಳ್ದಂಗ ಆಗ್ಲಿ.
ಹಿಡ್ರಿ ಸ್ವಾಮಿಗಳು.
ಸಂತೃಪ್ತಿ ಆಯ್ತ್ರಿ ಸ್ವಾಮಿಗಳ?
ಆಗ್ಲಿ ತಾಯಿ.
ಸ್ವಾಮಿಗಳು, ಸ್ವಾಮಿಗಳು, ಗಪ್ರಿ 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 ಸ್ವಾಮಿಗಳು, ನಾ ತಗೋತ.
ಓಂ. ಜೈ ಪರಮೇಶ್ವರ. ಒಳಗಿರುವ ಆತ್ಮ ಶಾಂತ ಆಯ್ತು, ಪರಮಾತ್ಮಗ ಪರಮಾನಂದವಾಯ್ತು. ಆಹಾ, ಏನ್ ಅಡಿಗೆ, ಸಾಕ್ಷಾತ್ ಅಕ್ಕ ಮಹಾದೇವಿ. ಆಹಾ.
ನಮ್ಮ ಓಣ್ಯಾಗೆಲ್ಲ ಅಡಿಗೆ ಬಾಳ ಚಂದ ಮಾಡ್ತಾರ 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 ಅಂತ ಮಂದಿ ಮಾತಾಡ್ತೈತ್ರಿ ಅಪ್ಪಗಳ.
ತಾಯಿ ಕೈಗುಣ ಅಷ್ಟು ಒಳ್ಳೇದೈತಿ. ಸಾಕ್ಷಾತ್ ಅನ್ನಪೂರ್ಣೇಶ್ವರನ ಅಡಿಗೆ ಮಾಡಿ ಉಣಿಸಿದಂಗಾತು. ಭಕ್ತ, ಮನಸ್ಫೂರ್ತಿಯಾಗಿ ಊಟವನ್ನು ಮಾಡಿಸಿರಿ, ಆತ್ಮ ತೃಪ್ತಿ ಆಯಿತು. ನಾನಿನ್ನು ಹೋಗಿ ಬರಲೇ?
ಏ, ಎಲ್ಲಿದನ?
ಹೇಳ್ರಲ್ಲ, ಏನಾತ್ರಿ?
ಸ್ವಾಮಿಗಳ, ನಮ್ಮ ಮನೆಗೆ ಅಪ್ಪಗಳು ಊಟಕ್ಕೆ ಬರ್ಬೇಕಾದ್ರ ಒಂದ್ ಅವ್ರಿಗೆ ಮಾತು ಕೊಟ್ಟಿದೆ.
ಏನ್ ಮಾತ್ ಕೊಟ್ಟಿರಿ?
ಅವ್ರ ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕಾದ್ರ ಅವ್ರಿಗೆ ಬಂಗಾರದೊಂದ ನಾಣ್ಯ ಕೊಡ್ತಂತ ಹೇಳಿನವ್ರಿಗೆ. ಮತ್ತ ಅಲ್ಲಿ ಒಳಗ ಜಗಲಿ ತಕ ಹೋಗ, ಒಂದ್ ಬಿಳಿ ಅರಿವಾಗ 99 ಬಂಗಾರ ನಾಣ್ಯ ಅದಾವ. ಅದ್ರ ಒಂದ್ ನಾಣ್ಯ ತಂದ ಅಪ್ಪಗಳಿಗೆ ಕೂಡ.
ಎಲ್ಲಿದಾವ್ರಿ? ಈ ಕಾಯಾಗ ಹೋಗಿ ಕಾಯಾಗ ಬರ್ತಾವ. ಈ ಕಡೆ ನಮ್ಮ ಮನ್ಯಾಗ ಎಲ್ಲಿ ಬಂಗಾರ ಗಂಟ್ರಿ? ಮತ್ತ ಬಂಗಾರ ನಾನ್ ಎಲ್ಲಿದಾವ್? ನಮ್ಮಲ್ಲಿ ಇದಾವ್ರಿ.
ಅಲ್ಲಿ ಜಗಲಿ ಮೇಲೆ ನಿನ್ನೆ ಬಿಳಿ ಅರಿವ್ಯಾಗ ತಂದ 99 ಬಂಗಾರದ ನಾಣ್ಯ ಅದ್ರೊಳಗ ಕಟ್ಟಿ ಇಟ್ಟಿದ. ಜಗಲಿ ಮ್ಯಾಗ ಬಿಳಿ ಅರಿವ್ಯಾಗ ಐತ್ ನೋಡ.
ಇಲ್ಲ, ಎಲ್ಲಾ ಮನಿ ಜಾಸ್ತಿ ಮಾಡಿ ನೋಡಿ, ಎಲ್ಲಿ ಇಲ್ಲ ಮನ್ಯಾಗ.
ಅಲ್ಲ, ನಿನ್ನೆ ಅಲ್ಲಿ ಒಳಗಿಟ್ಟೆ ನೋಡ ಅಲ್ಲೇ.
ಏ ಏ ಭಕ್ತ, ಸಮಾಧಾನ ಆಗು ಭಕ್ತ.
ಎಲ್ಲಿ ಕಾಯಿ ಹೋಗಿ ಕಾಯಿ ಬರ್ತಾವ ಅಂತ ಮನ್ಯಾಗ ಎಲ್ಲಿ?
ಏನೋ ತಗೊಂಡ್ ಹೋಗಿ ನಿಮ್ಮ ಅಂತಮ್ರಿಗೆಲ್ಲ ಕೊಟ್ಟಿದಿ.
ಎಲ್ಲಿ ಯಾರು ಕೊಟ್ಟಿಲ್ಲ, ಏನಿಲ್ಲ ಮನ್ಯಾಗ ಇಲ್ಲ.
ಅಲ್ಲ, ಯಾಕಿನ ಯಾಕಿನ ತಲಿದ ಹೊಡಿಯೈತೆ ನಿಕ್ಕಿನ.
ಯಾಕೆ ಇಲ್ಲ ಮತ್ತ ಯಾರು ಇಲ್ಲ ಮನ್ಯಾಗ ಹೇಳಿದ್ದೆ ಎಲ್ಲ
ಏ ಭಕ್ತ, ಏ ಭಕ್ತ, ಸಮಾಧಾನ ಆಗು ಭಕ್ತ, ಸಮಾಧಾನ ಆಗು.
ಅಪ್ಪಗಳು ಕುಂಡ್ರಿ ನೀವು, ನಿಮಗ ನಾನು ನಾಣ್ಯ ಕೊಡ್ತೇನೆ, ಕುಂಡ್ರಿ ಅಪ್ಪಗಳ.
ಹುಡ್ಕಾಡಂಗಿಲ್ಲ.
ನೀ ಅಲ್ಲಿ ನಾ ಇಟ್ಟೇನೆ.
ಏ ಭಕ್ತ,
99 ನಾಣ್ಯಗಳದಾವ, ನಾ ತಂದಿಟ್ಟೆ ನಾ.
ಹಾ, ಏನಪ್ಪ ಮಾತ್ ಮಾತಿಗೊಮ್ಮೆ 99
ಆ
ಇಲ್ಲ, 99 ಎಲ್ಲಿ ಇಟ್ಟಿನಿ ನನಗೆ?
99 ಅಂತಾರೋ.
ಬಿಳಿ ಬಿಳಿ ಅರಿವ್ಯಾಗ ಕಟ್ಟಿ ಕಿಶಿಂದ ಬಿಳಿ ಗಂಟಿನಾಗ ಐತ್ ನೋಡವ್ನ.
ನನಗೆ ಹೇಳಿದಿ, ಎಲ್ಲಿ ಇಟ್ಟಿನಿ ನೋಡ್ತಾನಪ್ಪ.
ಅಲ್ಲ, ನಿನ್ನ ನೋಡಕ್ ಹೋದ
ನೋಡ್ತಾನಪ್ಪ, ಬಡಿಬೇಡ.
ನೋಡ್ತಾನೆ.
ಅಲ್ಲ, ಈಕಿನ ನೆಟ್ಟ ಹುಡುಕಿನ ಪಟ್ನ ತಗೊಂಡ್ ಮಾತ ಹಾತಿನ ಹೋಗಿಂದ ನಿನಗ.
ಭಕ್ತ ಸಮಾಧಾನ ಶಾಂತಿ ಭಕ್ತ, ಸಮಾಧಾನ ಶಾಂತಿ.
ಅಪ್ಪ ನೀವು ಸುಮ್ಮಿರ್ರಿ, ನೀವು ನಿಮ್ಗೆ ಹೇಳ್ ಅಪ್ಪ ನೀವು ಸುಮ್ಮಿರ್ರಿ ನೀವು.
ಏ ಭಕ್ತ, ನನ್ನ ದಾಂಡ ಕೊಡು ಭಕ್ತ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಇಲ್ಲ ಅಪ್ಪ ಸರಿ, ನೀವು ಈಕಿನ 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 ಒಳಗೆ ಇಟ್ಟಿದ ಮತ್ತ ಸಿಗವಾತ್ ಸಿಗವಾತ ಹೇಳ.
ಅವ್ವ ಅಕ್ಕ ಬಾರಿ ಬಾಳ ಜಗಳ ಆಡತ್ತಾರ.
ಬಾರವ್ವ, ಇವ್ರ ಯಾನ್ ಬಾಯ್ ಮಾಡತ್ತಾರ? ಯಾಕ ತಮ್ಮ?
ಅವ್ವ ಚಿಗವ್ವ, ನನ್ ಗಂಡನ್ ಅವ್ವ ಚಿಗವ್ವ, ನನ್ ಗಂಡನ
ಏ ಭಕ್ತ, ತಾನ ದಾಂಡ.
ಗಪ್ರಿ ಗಪ್, ಚಿನ್ನ ಸಿಗುತ್ತಕ ಗಪ್ರಿ ನೀವು.
ಏ ಯಾಕೋ ತಮ್ಮ, ಯಾಕೆ ಬಾಯ್ ಮಾಡತ್ತಿದಿ?
ನನ್ ಚಿಗವ್ವ, ನಾ ಚಿಗವ್ವ, ನನ್ ಗಂಡನ್ ತೆರಿ ಕೆಟ್ಟತಿ.
ನಿನ್ನೆ ಒಂದ
ಒಟ್ಟ ಎಲ್ಲಿ ಬಂಗಾರ ಚಿಗವ್ವ, ಬಂಗಾರ ಕಾಯಿನ್ ತಂದ್ ಇಟ್ಟನಿ ಎಲ್ಲಿ ಬಿಳಿ ಅರ್ಬ್ಯಾಗ ಮಾಡಿ ಮನಿ ಬ್ಯಾಗ ಎಡ್ಸಾತೀನಿ. ಎಲ್ಲಿ ಇಟ್ನೋ ಯಾನೋ ನನಗೂ ಗೊತ್ತಿಲ್ಲ. ಅದ್ರ ಸಲಾಗಿ ಬಡಿದ ಹೊಡಿದ ಮಾಡತಾನು, ಯಾನ್ ನಂಗೂ ಗೊತ್ತಾಗತ್ತ. ಮನಿ ಎಲ್ಲ ಹುಡ್ಕ್ಯಾಡಿ ಸಿಗಾತ.
ತಂದು ಕೊಡತೂರ್ನ ಈಕಿನ ಹುಡುಕ್ಯಾಡ್ಕೊಂಡ್ ಹಿಂದ ಎಲ್ಲಾರ ಬರ್ಲಿಕ್ಕ ನಿನ್ನ ಇಂದ ನಾ ಮನಿ ಬಿಟ್ಟ ಹೋಗ್ಬಿಡ್ತೇನ ನಾ ಇಂದ ಮನಿಗ್ ಬರ.
ಏ ತಮ್ಮ ತಮ್ಮ, ನಾ ಹುಡ್ಕ್ಯಾಡ್ತೇವ, ಸಮಾಧಾನ ಇರು, ನಾ ಹುಡ್ಕ್ಯಾಡ್ತೇವ್.
ಹಂಗಲ್ವಾ, ಹಿಂದೆಲ್ಲರ ಹುಡುಕ್ಯಾಡ ಕೊಡ್ಲಿಕ್ಕ ನಿನ್ನ ಸರಳ ಇಂದ ನೀರಿನ ಟ್ಯಾಂಕರ್ ಮ್ಯಾಗ ಜಗತ್ ಸತ್ತ ಹೋತನ್ಲಿಕ್ಕ ಮನಿ ಬಿಟ್ಟ ಹೋಗೇ ಬಿಡ್ತೇನ.
ಹಂಗ ಮಾಡ್ಬೇಡ, ನಾ ಹುಡ್ಕ್ಯಾಡ್ತೇವ.
ಹಾ, ಸರಳ ಹುಡುಕ್ಯಾಡ.
ಬಾ ತಂಗಿ, ಹುಡ್ಕ್ಯಾಡು ನಾವು.
ನೋಡ ಅಕ್ಕ, ಇಲ್ಲಿ ಬಾಳ ಜಗಳಾಡತ್ತಾರ.
ಮಜಾ ನಡ್ಸ್ಯಾರ ಅಪ್ಪಗಳು ಇವ್ರು.
ಏ ಇಲ್ಲ ಅವ್ವ, ಇಲ್ಲ ಇಲ್ಲಿ.
ಭಕ್ತ ಶಾಂತ ಭಕ್ತ.
ಓ ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಈ ಕಪಾಟ್ನಾಗೂ ಇಲ್ಲ,
ಅಲ್ರಿ ಅಪ್ಪಗಳು, ಆ
ಇಲ್ಲಿ ಬಾ ಇಲ್ಲಿ, ಈ ಕಡೆ ಈ ಕಡೆ ನೋಡೋಣ ಬಾ ಈ ಕಡೆ.
ಅಲ್ಲಿ ಬಿ ಇಲ್ಲ ನೋಡು.
ಗಪ್ಪ ಆ ಕಡೆ ನೋಡೋಣ ಬಾ ಆ ಕಡೆ.
ಇಲ್ಲಿ ನೋಡಿ, ಈ ಕಪಾಟ ನೋಡು ಬಾ ತಂಗಿ.
ಇಲ್ಲಿ ಯಾಕಿಲ್ಲ ಇಲ್ಲಿ.
ಅಯ್ಯೋಪ್ಪ, ನನ್
ನಡಿ ಈ ಕಪಾಟೊಂದು.
ಅವ್ವ ಈ ಕಪಾಟ ಬಿ ಇಲ್ಲ, ನೀನು ಇಲ್ಲಿ ಬಿ ಏನ್ ಇಲ್ಲವ.
ನೋಡ್ರಿ ನೋಡ್ರಿ, ಚಂದ ನೋಡ್ರಿ, ಯಾವ ಕಬ್ಬಟ್ನಾಗ ಇಲ್ಲಿ ಐತಿ ನೋಡ್ರಿ ಒಟ್ಟ ಬಿಳಿ.
ಒಂದ್ ಏನ್ ಕಾಣ್ತೈತಿ ನೋಡು ಬಾ, ಅಲ್ಲಿ ಹೊತ್ತು ಹೋಗುನು,
ಬಾರ ಅಕ್ಕ, ನೋಡಿ ಹುಡುಕ್ಯಾಡ ಕೊಡೋನು ಪಾಪ ಬಾಳ ಜಗಳಾಡತ್ತಾರು.
ಹುಡ್ಕ್ಯಾಡೋನು ಬಾನಿ. ಪಾಪ ಜಗಳಾಡತ್ತಾವ ಬಾಳ. ಒಯ್ದು ಯಾರು ನೋಡು ಕೈಯಾಗಿ.
ಸಮಾಧಾನ ರೀ ಸ್ವಾಮಿಗಳು, ಸಮಾಧಾನ ಕೊಡ್ರಿ ನೀವು, ಸಮಾಧಾನ ಇರ್ರಿ
ಗಪ್ಪ ನೀ ಒಬ್ಬಾರ ಹಿಡಿ ನೆಟ್ಗಂಗೆ.
ಹಾ ಅವ್ವ ಅಕ್ಕ ತಂಗಿ ಐತ್ ನೋಡುವ
ಅಪ್ಪ, ಸಮಾಧಾನ ಇರ್ರಿ ನೀವು.
ಅವ್ವ ಅಕ್ಕ ಇಲ್ಲೇ ಕಾಣತತ್ಲೆ.
ಅದ್ರಾಗ, ಇದೇ ಬಿಳಿ ಗಂಟೆ ಐತ್ ನೋಡಿದ್ರಾಗ.
ಯೋ ಯವ್ವ, ಹಾ ಹಾ ಹಾ, ಇಲ್ಲಿ ಐತ್ ನೋಡ್ರಿ ಯವ್ವ.
ಏ ಅಪ್ಪ ತಮ್ಮ, ಎದಕ್ ಜಗಳ ಆಡ್ತಿ?
ಹಾ,
ಜಗಳಾಡತ್ತೀರಿ, ಜಗಳಾಡಿ ಜಗಳಾಡಿ ಸಾಯತ್ತೀರಿ.
ನೋಡ್ಬೇಕಲ್ಲ ನೆಟ್ಟಗಂಗೆ.
ನಿನ್ ತಂದೈತನವ ಹೆಂಗ ಎಲ್ಲಿಟ್ಟೈತಿ ಯಾನ
ಯಾವಾಗ್ರಿ ಇದೇನಿದು ಯಾನ್ ಸಿಕ್ತ ನನ್ ಬಂಗಾರ, ನನ್ನ ಗಂಡನ ಬಂಗಾರ ಗಂಟ ಎಲ್ಲಿ ಐತಿ ಎಲ್ಲಿ ಐತಿ ಯಾವಾಗ ನನ್ ಜೀವ ಹರಿಯಾತಾನು ಸಿಕ್ಕಿತ್ಲ.
ಅಲ್ಲ, ಎಲ್ಲಾರ ಇಡ್ತಿ ಮತ್ತೆ ಮರಿತಿ.
ಹೂವ ಯಾವಾಗ ಮಾಡಿರಿ? ಎಟ್ ನಾ ಯಾನ್ ಗೊತ್ತ ಇಲ್ರಿ, ಯಾವಾಗ ತಂದ್ ಕೊಟ್ಟಿರಿದ್ರಿ?
99 ಅದಾವ, ಒಂದ್ ಕಡೆ 100 ಅದಾವ, ಬಂಗಾರದ ಹಾಕವ
ರೀ ಜಗಲಿ ಮ್ಯಾಗ ಕೊಡ್ತಾನ ಗಪ್ರಿ.
ಜಗಲಿ ಮ್ಯಾಗ ಕಟ್ಟವ ಅದನ್ನ ಒಳಗ. ಏ ಬಾ ಬಾ, ಏ ಬಾರ ಇಲ್ಲಿ.
ಏನಾತ್ರಿ?
ಅಪ್ಪ ನಾ ಕರ್ಕೊಂಡ್ ಬರ್ಬೇಕಾದ್ರೆ ಒಂದ್ ಮಾತು ಕೊಟ್ಟೇನ, ಒಂದ್ ಬಂಗಾರದ ಕಾಯಿನ್ ರೊಕ್ಕ ಕೊಡ್ತೇನೆ ಅವ್ರಿಗೆ.
ಏನ್ರಿ?
ಅದನ್ನ ಬಂಗಾರ ರೊಕ್ಕ ಮತ್ತೆ ಎಲೆ ಹಾಕಿ ತಂದು ಅಪ್ಪಗಳಿಗೆ ಕೊಡೋದನ್ನ ತಗೊಂಡ್ ಹೊಂಟ ಹೋಗ್ ಪಟ್ನ ತಗೊಂಬ ಅದನ್ನ.
ಹಾ
ತಂದೆನಿಲ್ಲ ಅಪ್ಪ ಅವ್ರದ.
ಹಾ ತಾನ್ರಿ ಸಾಮ್ಗಳು ಹೇಳ್ರಿ.
ಅಪ್ಪಾರ ತಗೋರಿ ಅಪ್ಪ ಅವ್ರದ.
ನನ್ ಗಂಡ ಇಂತಾದ ಗಂಟು ಇಟ್ಟ ಅಂತ ನಂಗ್ ಗೊತ್ತಾಗತ್ರಿ. ಏನ್ ಗೊತ್ತಾತ್ರಿ ನೀವು ಒಳಗ ಯಾನ್ ಪಾದ ಹಾಕಿ ಬಂದ್ರ ನಿಮ್ ಪುಣ್ಯ ನಮಗ್ರಿ. ಇವತ್ತ ಇಟ್ಟು ಬಂಗಾರ ಕಾಯಿನ್ ಮಾಡಿ ಅಂತ ನಂಗ್ ಗೊತ್ತ ಇಲ್ರಿ ನನಗ್ರಿ. ಏನ್ ಗೊತ್ತಾತ್ರಿ ನಿಮ್ದಾರಿ ಪುಣ್ಯರ್ ಸ್ವಾಮಿಗೌಡ್ರಿ.
ನಿಮ್ದ ರೀ ಅಪ್ಪಗಳ. ಮತ್ತೆ ಇಲ್ಲಿ ಆಜು ಬಾಜು ಬಂದ್ರಂದ್ರ ಅಪ್ಪ ಅವ್ರ ಬಸ್ ಬೆಲಕ್ ಬಂದ್ ನಮ್ಮ ಮನ್ಯಾಗ ಕಾಲ್ ಹಾಕಿ ಹೋಗ್ಬೇಕ್ರಿ ಅಪ್ಪ ಅವ್ರ ನೀವು.
ನಾ ಮನ್ಯಾಗ ಬರ್ಬೇಕ್ರಿ ನೀವು. ನಾ ಮನಿಗೆ ಬಂದ್ ಊಟ ಮಾಡ್ಕೊಂಡ್ ಒಂದು ಸ್ವಸ್ತಿ ಹೋಗ್ಬೇಕ್ರಿ.
100 ಕಾಯಿನ್ ಆಸೆ ಮಾಡಿ ಎಲ್ಲಾ ಕಳ್ಕೊಂಡ ಒಂದ್ ಕಾಯಿನ್ ಸಿಕ್ಪ.
ಇಲ್ಲಿ ಎಲ್ರ ಬಾಯಿನಂದ್ರ ಮತ್ತೆ ನೀ ಪೂರ್ತಿ 100 ಕಾಯಿನ್ ಮಾಡ್ಕೊಂಡ ನಿನ್ ಕೈ ಬರ್ತಾನ. ಹಣಿಬಾರ್ದು ಹೊತ್ತ ಏನ್ ಮಾಡುದ? ಯಾರ್ದೋ ರೊಕ್ಕ ಎಲ್ಲವನ್ನ ಜಾತ್ರಿ ನಾ ಗೋಳೆ ಮಾಡಿ ಕುಡ್ದಾತು. ಬರ್ತನಪಾ, ಬರ್ತನ. ಅಪ್ಪಾರ, ನಿಮ್ದು ಬರ್ತಾನ.
ಅಪ್ಪ, ನಿಮ್ದು ಮರ್ತ್ ಹೊಂಟ್ರಲ್ಲ.
ಪಾಪ, ಅದನ್ನು ತಗೋಬೇಕಿದೀನಿ.
ಅಪ್ಪಾರ, ಈ ಕಡೆ ಅಂದ್ರೆ ಬಂದಾಗ ಮತ್ತೊಂದ್ಸಲ ನಮ್ಮ ಮನಿ ಒಳಗ್ ಪಾದ ಪೂಜೆ ಆಗ್ಬೇಕ, ಮತ್ತೊಂದ್ಸಲ ಬರಬೇಕ್ರಿ ನೀವು.
ಹ್ಞೂಪ, ಬರ್ತನ ಬರ್ತನ, ಹಾದಿಕಾಯ. ಇನ್ನು ಬರೋದಾದ್ರ 100 ರೂಪಾಯಿ ಮಾಡ್ಕೊಂಡೆ ನಿನ್ ಮಡಿಗೆ ಬರ್ತಾನ.
ಆಯ್ತು ಅಪ್ಪಗಳ.
ಏನಪ್ಪಾ ನನ್ನ ಹಣಿಬಾರ್ದು. ಎಲ್ಲರಿಗೂ ನಮಸ್ಕಾರ. ನಾವು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಮೊರಬ್ ಗ್ರಾಮದ ಕಲಾವಿದರು. ಏನೋ ಒಂದು ಚಿಕ್ಕ ಪ್ರಯತ್ನ ಮಾಡಾಕತ್ತೀವು. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಸದಾ ಬೆಂಬಲ ಇರಬೇಕು. ನಮ್ಮ ವಿಡಿಯೋ ನೋಡಿ ನಮಗೆ ಸದಾ ನೀವು ಹರಸುತ್ತಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಂಗ ನಾವು ಹೆಂಗ್ ಮಾಡತ್ತೀವಿ ಅಂತ ಕಮೆಂಟ್ ಮಾಡ್ರೆ ನಿಮ್ಮ ಆಶೀರ್ವಾದ ನಮ್ಮ ತಲೆ ಮ್ಯಾಗ ಐತಿ ಅಂತ ತಿಳ್ಕೊಂಡು ಹಂಗ ನಾವು ಮುಂದೆ ಹೆಜ್ಜೆ ಇಡ್ತೇವು. ದಯವಿಟ್ಟು ನಮ್ಮ ವಿಡಿಯೋಗಳನ್ನ ನೋಡಿ ನಮ್ಗೆ ಆಶೀರ್ವಾದ ಮಾಡಿ. ಈ ಮೊರಬದ ಚಿಕ್ಕ ಕಲಾವಿದರಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇವು. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.